ಏನಾಗಿದೆ, ಕುಮಾರಣ್ಣ ಅವರು ಬಂದು ತಮ್ಮ ಮುಂದೆ ನಿಂತಿದ್ದಾರೆ. ಇವತ್ತು ಮೂರನೇ ಬಾರಿ ತಂದೆ ಅವರಿಗೆ ಹೃದಯದ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದು. ಬಹುಶಃ ಇದರ ಬಗ್ಗೆ ಶ್ರೀರಂಗಪಟ್ಟಣದ ಗೌರವಾನ್ವಿತ ಶಾಸಕರು ರಮೇಶ್ ಬಂಡಿ ಸಿದ್ದೇಗೌಡರು ಅವರು ಮಾತನಾಡ್ತಿರ್ತಕ್ಕಂಥ ಒಂದು ವಿಚಾರ ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ಒಂದು ರಮೇಶ್ ಬಂಡಿ ಸಿದ್ದೇಗೌಡರಿಗೆ ಈ ಒಂದು ಸಂದರ್ಭದಲ್ಲಿ ನೆನೆಸ್ಲಿಕ್ಕೆ ಇಷ್ಟಪಡ್ತೇನೆ. ಅವರ ರಾಜಕೀಯದ ಭವಿಷ್ಯ ಯಾವ ಪಕ್ಷದಿಂದ ಶುರುವಾಯಿತು, ಅವರ ರಾಜಕೀಯದ ಭವಿಷ್ಯ ಯಾವ ಪಕ್ಷದ ಕಾರ್ಯಕರ್ತರು ಸೃಷ್ಟಿ ಮಾಡಿದ್ರು, ಅವರ ರಾಜಕೀಯದ ಭವಿಷ್ಯ ಸೃಷ್ಟಿಯಾಗ್ಲಿಕ್ಕೆ ಯಾವ ನಾಯಕ ಅವ್ರ ಜೊತೆನಲ್ಲಿ ನಿಂತರು ಅಂತಕ್ಕಂಥದ್ದನ್ನ ಮರೆತು ಇವತ್ತು ವೈಯಕ್ತಿಕವಾಗಿ ಇವತ್ತು ನಮ್ಮ ಕುಟುಂಬ ಇಂಥ ನೋವಿನಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತ ಲಘುವಾದಂತ ಕೀಳುಮಟ್ಟದ ಒಂದು ಟೀಕೆಗಳು ನಿಜಕ್ಕೂ ಕೂಡ ನಾನು ಇದನ್ನ ನಿರೀಕ್ಷೆ ಮಾಡಲಿಲ್ಲ. ಬಾಬಣ್ಣ ಅವರು ನಿರೀಕ್ಷೆ ಮಾಡಿರ್ಲಿಲ್ಲ. ದಯಮಾಡಿ ತಪ್ಪು ತಿಳ್ಕೊಂಡ್ರಿ. ಇವತ್ತು ನೀವು ಕೇಳ್ತೀರಿ, ಮೂರೇ ದಿನಕ್ಕೆ ಮೂರೇ ದಿನಕ್ಕೆ ಸರ್ಜರಿಯಾಗಿ ಕುಮಾರಣ್ಣ ಅವರು ಇಷ್ಟು ಬೇಗ ಗುಣಮುಖರಾಗಿ ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ, ಇದೇ ಸಾಧ್ಯ, ಇದೇ ಚಮತ್ಕಾರವ ಅಂತ ಕೇಳ್ತೀರಿ. ಬಾಬು ಬಂಡಿ ಸಿದ್ದೇಗೌಡ್ರೆ, ಇವತ್ತು ಮೆಡಿಕಲ್ ಫೀಲ್ಡ್ ಇವತ್ತು ಟೆಕ್ನಿಕಲ್ ಎಷ್ಟು ಮುಂದುವರೆದಿದೆ ಅಂತಕ್ಕಂಥದಕ್ಕೆ ತಂದೆ ಅವರಿಗೆ ಎರಡು ಬಾರಿ ಏನು ವಾಲ್ವ್ ರಿಪ್ಲೇಸ್ಮೆಂಟ್ ಸರ್ಜರಿ ಆಯ್ತು, ಓಪನ್ ಹಾರ್ಟ್ ಸರ್ಜರಿ ಆಗಿದ್ದಣ್ಣ. ಅವಾಗ ನಮ್ಮ ತಂದೆಯವ್ರಿಗೆ ಈಗಲೂ ಎದೆ ಮೇಲೆ ಇಷ್ಟುದ್ದ ಒಂದು ಆರಡಿ ಮಾರ್ಕ್ ಇದೆ, ತಾವೆಲ್ಲ ನೋಡ್ಬೋದು, ಒಂದು ಆರು ಇಂಚ್ ಮಾರ್ಕ್ ಇದೆ, ತಾವೆಲ್ಲ ಗಮನಿಸಬಹುದು. ಆದ್ರೆ ಈ ಸಲ ಸರ್ಜರಿ ಆದಂತ ಸಂದರ್ಭದಲ್ಲಿ ಒಂದು ಆರು ವರ್ಷದ ಹಿಂದೆ ಒಂದು ಹೊಸ ಟೆಕ್ನಾಲಜಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಮೆಡಿಕಲ್ ತಂತ್ರಜ್ಞಾನ. ಏನು ತೊಡೆ ಭಾಗದಿಂದ ಆಂಜಿಯೋಪ್ಲಾಸ್ಟಿ ಅಂತಕ್ಕಂಥ ತಾವು ಕೇಳಿರ್ಬೋದು, ಆಂಜಿಯೋಗ್ರಾಮ್ ಮಾಡ್ತಾರೆ ಬಹುತೇಕರು. ತಾವೆಲ್ಲ ಹೃದಯದ ಕಾಯಿಲೆಗೆ ಒಳಪಟ್ಟಂತ ಸಂದರ್ಭದಲ್ಲಿ ಆಂಜಿಯೋಗ್ರಾಮ್ ಅಂತಕ್ಕಂಥದ್ದು ಮಾಡಿಸ್ಕೊಳ್ತೀರಿ. ತೊಡೆ ಭಾಗದಿಂದ ತಗೊಂಡು ಒಂದು ಸಣ್ಣ ಹೋಲ್ನ ಮಾಡಿ ಅಲ್ಲಿಂದ ಬಹಳ ಸೂಕ್ಷ್ಮವಾಗಿ ನಡೆದಂತ ಒಂದು ಸರ್ಜರಿ ಇದು. ಬೆಳಿಗ್ಗೆ ಆರು ಮುಕ್ಕಾಲು ಗಂಟೆಗೆ ಅವ್ರಿಗೆ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಮೂರುವರೆ ಗಂಟೆಗಳ ಕಾಲ ಸತತವಾಗಿ ಅದರ ಸೂಕ್ಷ್ಮತೆಗಳನ್ನ ಇವತ್ತು ನಾನು ತಿಳಿಸ್ಲಿಕ್ಕೆ ಬಯಸೋದಿಲ್ಲ, ಅದರ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಯಾವ್ದೋ ಅನುಕಂಪ ಗಿಟ್ಟಿಸ್ಕೊಂಡು ಇವತ್ತು ಮುಗ್ಧ ಜನತೆಗೆ ಮೋಸ ಮಾಡಿ ಮತ ಹಾಕ್ಸ್ಕೊಳ್ತಕ್ಕಂಥ ಒಂದು ಅನಿವಾರ್ಯತೆ ಇವತ್ತು ಕುಮಾರಣ್ಣನಿಗಾಗ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗಾಗ್ಲಿ ಬಂದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಬಾಬಣ್ಣ ಅವರೇ, ಅರ್ಥ ಮಾಡ್ಕೊಳ್ಳಿ.
Doctor C N Manjanna ಅವರು ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳಿಂದ ಲಕ್ಷಾಂತರ ಬಡ ಕುಟುಂಬಗಳಿಗೆ ಎಲ್ಲ ನಮ್ಮ ತಾಯಂದ್ರ ಒಂದು ಮಾಂಗಲ್ಯವನ್ನು ಉಳಿಸಿರ್ತಕ್ಕಂಥ ಪುಣ್ಯಾತ್ಮ, ಒಬ್ಬ ಹೃದಯವಂತ ಅಂತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಮೂಲ ಮೂಲೆನಲ್ಲೂ ಪ್ರತಿ ಹಳ್ಳಿನಲ್ಲೂ ಇವತ್ತೇನು ಮಂಜಣ್ಣ ಅವ್ರ ಪರವಾಗಿ ಮಾತನಾಡ್ತಾರೆ. ಅದೇ ಪುಣ್ಯಾತ್ಮ ನಮ್ಮ ತಂದೆಯವರ ಈ ಒಂದು ಸರ್ಜರಿ ಯಾವ ಡಾಕ್ಟರ್ ಕೈಲಿ ಮಾಡಿಸ್ಬೇಕು, ಯಾವತ್ತು ಮಾಡಿಸ್ಬೇಕು, ಯಾವ ರೀತಿಯಾದಂತ ಸರ್ಜರಿ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿ ಸತತವಾಗಿ ಮೂರುವರೆ ಗಂಟೆಗಳ ಕಾಲ ಸಾಯಿ ಸತೀಶ್ ಅಂತಕ್ಕಂಥ ಇನ್ನೊಬ್ರು ಖ್ಯಾತ ವೈದ್ಯರು ನನ್ನ ಕೊನೆ ಉಸಿರಿನವರೆಗೂ ನಮ್ಮ ತಂದೆನ ಕಾಪಾಡಿದಂತ ಈ ಒಂದು ವೈದ್ಯರನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದರ ಸೂಕ್ಷ್ಮತೆ ನನಗೆ ಗೊತ್ತಿದೆ, ಅದರ ನೋವು ನನಗೆ ಗೊತ್ತಿದೆ. ನಾನಿವತ್ತು ಅಳ್ಲಿಕ್ಕೆ ಸಿದ್ಧ ಇಲ್ಲ. ಆ ನೋವು, ಆ ಭಾವನೆಗಳು ನಮ್ಮ ಕುಟುಂಬದ ಒಳಗಡೆನೆ ಇರಲಿ. ನಾವು ಅದನ್ನ ಸಾರ್ವಜನಿಕವಾಗಿ ಅದನ್ನ ಬಹಿರಂಗವಾಗಿ ಹೊರಗಾಕ್ಬೇಕಂತ ಒಂದು ಅನಿವಾರ್ಯತೆ ಏನಿಲ್ಲ. ಆದ್ರೆ ಒಂದು ಹಣ, ಒಬ್ಬ ತಂದೆ ಒಂದು ಮಗನಿಗೆ, ಒಬ್ಬ ತಂದೆ ಒಂದು ಆಪರೇಷನ್ ಥಿಯೇಟರ್ ಅಲ್ಲಿ ಹೋದಂತ ಸಂದರ್ಭದಲ್ಲಿ, ಹೃದಯದ ಚಿಕಿತ್ಸೆಗೆ ಒಳಪಟ್ಟಂತ ಸಂದರ್ಭದಲ್ಲಿ ಯಾವ ರೀತಿ ನೋವಾಗಿರ್ತದೆ ಅಂತಕ್ಕಂಥದ್ದು ತಾವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಆದ್ರೆ ರಾಜ್ಯದ ಜನತೆಯ ಒಂದು ಆರೈಕೆ, ಒಂದು ಪ್ರೀತಿ, ಒಂದು ಅಭಿಮಾನ, ಕುಮಾರಣ್ಣ ಅವರು ಎಂದಿನಂತೆ ಅತ್ಯಂತ ಬೇಗ ಗುಣಮುಖರಾಗಿ ಈ ರಾಜ್ಯದ ರೈತರುಗಳ ಪರವಾಗಿ, ರಾಜ್ಯದ ಬಡವರು, ಶೋಷಿತರು, ನೊಂದಿರ್ತಕ್ಕಂಥ ವರ್ಗದ ಪರವಾಗಿ ಸೇವೆಯನ್ನ ಸಲ್ಲಿಸಲಿಕ್ಕೆ ಬರ್ಬೇಕು ಅಂತಕ್ಕಂಥ ಒಂದು ಹಾರೈಕೆ ಏನಿತ್ತು, ಮೂರು ದಿನದಲ್ಲಿ ಅಪೋಲೋನ ಚೆನ್ನೈ ಆಸ್ಪತ್ರೆಯಲ್ಲಿ ಏನ್ ದಾಖಲಾಗಿದ್ರು, ಮೂರು ದಿನದಲ್ಲಿ ಬೆಂಗಳೂರಿಗೆ ತೆರಳಿದ ಮಾರನೇ ದಿನವೇ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನಮ್ಮ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು, ತಾವೆಲ್ಲ ನಮ್ಮ ಜೆ ಪಿ ನಗರ ನಿವಾಸದಲ್ಲಿ ಇರ್ತಕ್ಕಂಥ ನಮ್ಮ ಮನೆಯ ಹೊರಗಡೆ ತಾವೆಲ್ಲ ಬಂದು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಿಂತ್ರಿ. ಕುಮಾರಣ್ಣ, ನೀವೇ ನಿಂತ್ಕೊಳ್ಬೇಕು, ನೀವೇ ಅಭ್ಯರ್ಥಿ ಆಗ್ಬೇಕು. ಹತ್ತೊಂಬತ್ತರ ಸೋಲಿಗೆ ಇವತ್ತು ನಾವು ಸಾಕಷ್ಟು ನೋವನ್ನು ಅನುಭವಿಸಿದ್ದೇವೆ ಈ ಭಾಗದ ಕಾರ್ಯಕರ್ತರುಗಳು. ದಯಮಾಡಿ ನಮ್ಮ ಕಾರ್ಯಕರ್ತರ ಒಂದು ಕೂಗಿಗೆ ನೀವು ಬೆಲೆ ಕೊಡಿ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರು ಹೇಳಿದಂಥದ್ದನ್ನ. ತಂದೆಯವರು ಒಂದು ಕಡೆ ನಮ್ಮ ಚನ್ನಪಟ್ಟಣ ತಾಲೂಕಿನ ಇವತ್ತು ನಮ್ಮ ತಂದೆ ತಾಯಂದ್ರುಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ರಾಮನಗರ ಹಾಗೂ ಚನ್ನಪಟ್ಟಣ ಎರಡು ಕಡೆ ಸ್ಪರ್ಧೆ ಮಾಡಬೇಕಾದಂತ ಒಂದು ಅನಿವಾರ್ಯ ಒಂದು ಒತ್ತಡದ ಪರಿಸ್ಥಿತಿಗೆ ಕುಮಾರಣ್ಣ ಅವರೇನು ಸಿಲುಕ್ತಾರೆ. ಅದಕ್ಕೆ ಕಾರಣ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಕಳೆದ ಹದಿನೈದು ವರ್ಷದಿಂದ ನಿರಂತರವಾಗಿ ಸದೃಢವಾಗಿರ್ತಕ್ಕಂಥ ಒಂದು ನಾಯಕತ್ವದ ಒಂದು ಕೊರತೆ ಇದ್ದಂತ ಹಿನ್ನೆಲೆಯಲ್ಲಿ ಪಕ್ಷದ ಒಂದು ಕಾರ್ಯಕರ್ತರನ್ನ ಒಂದು ಉಳಿಸ್ಲಿಕ್ಕೆ ಅವತ್ತು ಕುಮಾರಣ್ಣ ಅವರು ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ. ಎರಡೂ ಕಡೆ ರಾಮನಗರ ಜಿಲ್ಲೆಯ ತಂದೆ ತಾಯಿಂದರುಗಳು ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡನೇ ಬಾರಿ ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡ್ಲಿಕ್ಕೆ ಆ ಜಿಲ್ಲೆಯ ಜನತೆ ಇವತ್ತು ಕುಮಾರಣ್ಣನಿಗೆ ರಾಜಕೀಯವಾಗಿ ಒಂದು ಶಕ್ತಿಯನ್ನು ತುಂಬಿಸಿರ್ತಕ್ಕಂಥದ್ದು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಕುಮಾರಣ್ಣನ ಒಂದು ಮನಸ್ಸಿನಲ್ಲಿ ಯಾವ ರೀತಿ ಏನ್ ಮಾಡಬೇಕು, ಒಂದ್ ಕಡೆ ಕಾರ್ಯಕರ್ತರ ಒಂದು ಪ್ರೀತಿ, ಒಂದು ಅಭಿಲಾಷೆ, ನಾನು ಅದಕ್ಕೆ ತಲೆಬಾಗ್ಬೇಕಾ ಅಥವಾ ಚನ್ನಪಟ್ಟಣ ತಾಲೂಕಿನ ನಮ್ಮ ಕಾರ್ಯಕರ್ತ ಮುಖಂಡರುಗಳಿಗೆ ನಾನು ಯಾವ ರೀತಿ ಉತ್ತರ ಕೊಡಬೇಕು ಅಂತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ.